ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಒಂದು ಆಯಿಲ್ ತೋರ್ಸಾಕತ್ತೀನಿ ನಿಮ್ಗೆ. ಇದು ಏನಂತ ಹೇಳಿ ನಿಮ್ಗೆ ಡೌಟ್ ಬಂದಿರಬೇಕು. ಇದೇನಪ್ಪ ಅಂತ ಹೇಳಿದ್ರೆ, ಇವತ್ತಿನ ದಿನದೊಳಗೆ ಸೋಷಿಯಲ್ ಮೀಡ್ಯಾದೊಳಗೆ ಜಾಕ ಸಾಕಷ್ಟು ವೈರಲ್ ಆಯ್ತು. ಏನಪ್ಪ ಅಂದ್ರೆ, ಖುಷ್ಬು ಮೇಡಮ್ ಹೇಳಿದಂತಹ ಒಂದು ಗ್ಲೋವಿಂಗ್ ಆಯಿಲ್ ಭಾಳ ಫೇಮಸ್ ಆಯ್ತು. ಬಹಳಷ್ಟು ಜನ ಯೂಟ್ಯೂಬರ್ಸ್ ಅದನ್ನು ಮಾಡಿದರು. ಆಮೇಲೆ ಸಾಕಷ್ಟು ಜನ ಮಾಡಿ ಅದು ಮಾರಕೋತ್ತಾರ, ಸೇಲ್ ಮಾಡಾಕತ್ತಾರ. ಹಾಗಾಗಿ ನನಗೂ ಏನು ಅನ್ನಿಸ್ತಂದ್ರೆ, ನಾನು ಯಾಕೆ ಮಾಡಬಾರ್ದು ಅಂಥೇಳಿ ಮಾಡಿ ನಾನು ಒಂದು ಪ್ರಾಕ್ಟಿಕಲ್ ನಾನು ಮಾಡಿ ನೋಡಬೇಕು ಅಂಥೇಳಿ ಇದು ಮಾಡಾಕತ್ತೀನಿ ರೀ. ನಾನು ಮಾಡಿ ನನಗಾದಂತಹ ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇದ್ರೊಳಗೆ ಯಾವುದು ಮುಚ್ಚುಮರೆ ಇರಲಾರ್ದ ನಾನು ನಿಮ್ಮ ಜೊತೆ ರಿಯಲ್ಲಾಗಿ ನನಗೆ ಹೆಂಗೆ ಫೀಲ್ ಆಯ್ತು ಅಂತ ಹೇಳೋದನ್ನು ಶೇರ್ ಮಾಡ್ಕೊತೀನಿ. ನೋಡಿರಿ, ನಾ ಹೆಂಗೆ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಫಸ್ಟ್ ನಾನು ಒಂದು ಸಣ್ಣ ಗ್ಲಾಸಿಂದ ಕೊಬ್ಬರಿ ಎಣ್ಣೆ ತೊಗೊಂಡೆ. ಆಮೇಲೆ ತುರಿದಂತಹ ಸ್ವಲ್ಪ ಕ್ಯಾರೆಟ್, ಆಮೇಲೆ ಸ್ವಲ್ಪ ಬೀಟ್ರೂಟನ್ನು ತೊಗೊಂಡೆ. ತೊಗೊಂಡು ನೋಡಿರಿ, ಈಗ ಕೊಬ್ಬರಿ ಎಣ್ಣೆಯೊಳಗೆ ನಾನು ಹಾಕ್ತೀನಿ. ಸಣ್ಣ ಉರಿಯೊಳಗೆ ಇದನ್ನು ಚೆಂದಾಗಿ ಬೇಯಿಸ್ಬೇಕಾಗತ್ತೆ. ಒಂದು ಇಪ್ಪತ್ತಿಂದ ಇಪ್ಪತ್ತೈದು ನಿಮಿಷ ನಾವು ಬೇಯಿಸ್ಬೇಕಾಗತ್ತೆ ರೀ. ಇದು ಗರಿ ಗರಿಯಾಗಿ ಬರ್ಬೇಕು ರೀ. ಕ್ಯಾರೆಟ್ ಬೀಟ್ರೂಟ್ ಏನೈತಿ ಹಸಿ ಹಸಿ ಐತಲ್ಲ, ಅದು ಗರಿ ಗರಿಯಾಗಿ ಬರ್ಬೇಕು. ಅಂದಾಗ ಇದ್ರ ಅಂಶ ಎಲ್ಲ ಈ ಎಣ್ಣೆಯೊಳಗೆ ಹೋಗುತ್ತಾ. ಅದುವರೆಗೂ ನಾವು ಈ ಥರ ಇದನ್ನು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಾ ಹಾಕಿದಂತಹ ಎಣ್ಣೆ ಭಾಳ ಕಡಿಮೆ ಅನ್ಸಕತ್ತಿತ್ತು ರೀ. ಇದು ತುರಿದಂತಹ ಸಾಧನ ಜಾಸ್ತಿ ಆಗಿತ್ತು. ಹಾಗಾಗಿ ನಾ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಹಾಕ್ತೀನಿ ನೋಡಿರಿ. ನೀವು ಸಣ್ಣ ಗ್ಲಾಸಿಂದ ಎರಡು ಗ್ಲಾಸ್ ಹಾಕೊಂಡ್ರೂ ಪರವಾಗಿಲ್ಲ, ನಾ ಯಾವುದು ಅಳತಿ ಇರ್ಲಾರ್ದು ಹಾಕಾಕತ್ತೀನಿ. ಹಾಗಾಗಿ ಎರಡು ಗ್ಲಾಸ್ ಕೊಬ್ಬರಿ ಎಣ್ಣೆ, ಸಣ್ಣ ಗ್ಲಾಸಿಂದ ಎರಡು ಗ್ಲಾಸ್ ಕೊಬ್ಬರಿ ಎಣ್ಣೆ, ಒಂದು ಕ್ಯಾರೆಟ್, ಒಂದು ಅರ್ಧ ಬೀಟ್ರೂಟ್ ಇಷ್ಟ ಅಳ್ತೀರಿ. ಇದು ಹಾಕ್ಕೊಂಡು ನಾನು ಚೆಂದಾಗಿ ಬಾಯ್ಲ್ ಮಾಡ್ಕೊತೀನಿ. ಆಮೇಲೆ ನೋಡಿರಿ, ಎಲ್ಲ ಯೂಟ್ಯೂಬರ್ಸು, ಸಾಕಷ್ಟು ಯೂಟ್ಯೂಬರ್ಸು ಈ ಎಣ್ಣೆಯನ್ನು ಮಾಡಿ ತೋರಿಸಿದ್ರು. ಆಮೇಲೆ ಸಾಕಷ್ಟು ಜನ ಸೇಲ್ ಮಾಡತ್ತಾರ, ಸಾಕಷ್ಟು ಜನ ಸೇಲ್ ಮಾಡಿ ಅಂಗಡಿ ಸಹಿತ ಇಡತ್ತಾರ. ಹಾಗಾಗಿ ಅದರ ರಿಸಲ್ಟ್ ಏನಂತ ಹೇಳಿ ರಿಯಲ್ ಆಗಿ ಚಲೋ ಅಂತಲೇ ಹೇಳ್ತಾರೆ. ಯಾವುದು ಸೈಡ್ ಎಫೆಕ್ಟ್ ಯಾರೂ ಹೇಳಂಗಿಲ್ಲ ಇದ್ರ ಬಗ್ಗೆ, ಯಾರೂ ರಿಯಲಾಗಿ ಹೇಳಿಲ್ಲ. ಹಾಗಾಗಿ ನಾನೇನು ಅಂದ್ಕೊಂಡೆ, ನಾನು ರಿಯಲ್ಲಾಗಿ ಮಾಡಬೇಕಿದ್ದು ಮಾಡಿ ಫಸ್ಟ್ ನಾನು ಯೂಸ್ ಮಾಡಬೇಕು. ಯೂಸ್ ಮಾಡಿ ಹೆಂಗೆ ಬಂತು ಅಂತ ಹೇಳಿ ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು. ಯಾವುದು ಮುಚ್ಚುಮರೆ ಇರಲಾರ್ದ ಹೆಂಗೆ ಬಂತು ಅಂತೇಳಿ ರಿಯಲ್ಲಾಗಿ ನಾನು ನಿಮ್ಗೆ ಹೇಳಬೇಕು ಅಂತೇಳಿ ಇದನ್ನು ಈ ಒಂದು ಪ್ರಯೋಗನ ನಾನು ಮಾಡಾಕತ್ತಿದ್ದೆ ರೀ. ನೋಡಿರಿ, ಚೆಂದಾಗಿ ಬಾಯ್ಲ್ ಮಾಡ್ಕೊಂಡೀನಿ. ಬಾಯ್ಲ್ ಮಾಡಿಕೊಂಡು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾನು ಸಣ್ಣ ಉರಿ ಒಳಗೆ ಬಾಯ್ಲ್ ಮಾಡಿಕೊಂಡೆ. ಈಗ ನೋಡಿರಿ, ಆಲ್ಮೋಸ್ಟ್ ಆಲ್ ಇದು ಎಣ್ಣೆ ರೆಡಿ ಆಗತೈತಿ. ಈಗ ಎಣ್ಣೆ ಕುದ್ದು ರೆಡಿ ಆಗೈತಿ, ಇಷ್ಟು ಸಾಕು.
ನಮ್ಮ
ಈಗ ಇದು ಮತ್ತೆ ತಣ್ಣಗೆ ಹಾಕ್ಬಿಡ್ಬೇಕು ರೀ. ಒಂದು ಎರಡರಿಂದ ಎರಡೂವರೆ ತಾಸು ತಣ್ಣಗೆ ಹಾಕ್ಬಿಟ್ಟು ಈಗ ನಾ ಡಬ್ಬಿ ಒಳಗೆ ಹಾಕಾಕತ್ತೀನಿ ನೋಡಿರಿ. ಒಂದು ಬಟ್ಟೆ ಒಳಗೆ, ಕಾಟನ್ ಬಟ್ಟೆ ಒಳಗೆ ನಾನು ಸೋಸಾಕತ್ತೀನಿ. ನಾವು ಸಾನಿಗೆ ತೊಗೊಂಡು ಸೋಸಿದ್ವಿ ಅಂದ್ರೆ ಈ ಕ್ಯಾರೆಟ್ ಬೀ ಇದು ಬೀಟ್ರೂಟಿಂದ ಅಂಶಗಳು ಅದು ಎಣ್ಣೆ ಒಳಗೆ ಇಳಿತೈತಿ. ಹಾಗಾಗಿ ಕಾಟನ್ ಬಟ್ಟೆ ನಾವು ಕಾಟನ್ ಬಟ್ಟೆಯಿಂದ ಸೋಸಿದ್ವಿ ಅಂದ್ರೆ ಅಂಥ ಅಂಶಗಳು ಯಾವುದು ಎಣ್ಣೆ ಒಳಗೆ ಬರಂಗಿಲ್ಲ. ಹಾಗಾಗಿ ನೋಡಿರಿ, ಈಗ ಸೋಸ್ಕೊಳಕತ್ತೀನಿ ನಾನು.
ಸೋಸ್ಕೊಂಡ್ಮೇಲೆ ಮತ್ತು ಇಂದು ಇದಕ್ಕೊಂದು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ನಾವು ಹಾಕಬೇಕಾಗತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ವಿಟ್ಯಾಮಿನ್ ಇ ಅಂತ ಹೇಳಿ ಕ್ಯಾಪ್ಸೂಲ್ಸ್ ಸಿಗ್ತಾವೆ ರೀ ಮೆಡಿಕಲ್ ಶಾಪ್ನಾಗ, ಅದು ಸಹಿತ ಇದ್ರೊಳಗೆ ಹಾಕಬೇಕು. ನಾ ತೋರಿಸ್ತೀನಿ ರೀ ಹೆಂಗೆ ಹಾಕಿದ್ನಿ ಅಂತ ಹೇಳಿ. ನೋಡ್ರಿಪ್ಪ, ನಾ ಈಗ ಬಾಟ್ಲ್ನೊಳಗೆ ಹಾಕಿದೆ. ಒಂದು ಎರಡುನೂರ ಐವತ್ತು ಗ್ರಾಮ್ ಐತೆ ಅನ್ಕೊತೀನಿ ನಾನು, ಅಂದಾಜು ಹೇಳತ್ತೀನಿ ರೀ ನಿಮ್ಗೆ, ಅಷ್ಟಿರ್ಬೋದು ಅನ್ಕೊತೀನಿ. ಈ ಬಾಟಲ್ನಾಗ ಹಾಕೀನಿ. ಆಮೇಲೆ ನೋಡಿರಿ, ವಿಟ್ಯಾಮಿನ್ ಇ ಎರಡು ಕ್ಯಾಪ್ಸುಲನ್ನು ಹಾಕ್ಕೊತೀನಿ ರೀ. ಒಂದು ಹಾಕಿದ್ರೆ ಭಾಳ ಕಡಿಮೆ ಅನಿಸುತ್ತೆ ನನಗೆ, ಹಾಗಾಗಿ ಎರಡನ್ನು ನಾನು ಇದ್ರೊಳಗೆ ಹಾಕ್ಕೊತೀನಿ. ಕಟ್ ಮಾಡಿ ನೋಡಿರಿ, ಎಣ್ಣೆಯೊಳಗೆ ಈ ಥರ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಸ್ಪೂನಿಂದ ನಾವು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಬಾಯ್ಲ್ ಮಾಡೋಂತಹ ಎಣ್ಣೆ ತಣ್ಣಗಾದ್ಮೇಲೆ ಇದು ಕ್ಯಾಪ್ಸುಲನ್ನು ಹಾಕೋಬೇಕು ರೀ. ನೋಡಿರಿ, ಕಲರ್ ಭಾಳ ಚಂದ ಬಂದೈತಿ, ನ್ಯಾಚುರಲ್ ಕಲರ್, ಯಾವುದು ಮಿಕ್ಸ್ ಇಲ್ಲ ಏನಿಲ್ಲ. ಇದನ್ನು ಹೆಂಗೆ ಅಪ್ಲೈ ಮಾಡ್ಕೋಬೇಕಂತೇಳಿ ಹೇಳ್ತೀನಿ ನೋಡಿರಿ. ಫಸ್ಟ್ ತಣ್ಣೀರಿಂದ ಮುಖವನ್ನು ತೊಳ್ಕೊಂಬಂದು ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಕೈಯಿಂದ ಚೆಂದಾಗಿ ಮುಖಕ್ಕೆ ಮಸಾಜ್ ಮಾಡ್ಕೋರಿ. ಮಸಾಜ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡ್ರಿ. ಬಿಟ್ಟು ಮತ್ತು ತಣ್ಣೀರಿಂದ ಮುಖವನ್ನು ತೊಳಿಬೇಕು. ನೀವು ಮುಖ ಹಂಗೆ ತೊಳಿದ್ರಂದ್ರೆ ಜಿಡ್ಡು ಇದ್ದೇ ಇರುತ್ತೆ, ಎಣ್ಣೆ ಜಿಡ್ಡು. ಹಾಗಾಗಿ ಸೋಪ್ ಅಂತೂ ಉಪಯೋಗ ಮಾಡಬೇಡ್ರಿ. ಅದ್ರ ಬದಲಾಗಿ ಕಡಲೆ ಹಿಟ್ಟು ಇಲ್ಲ ಹೆಸರಿಟ್ಟು, ಅದರಲ್ಲಿ ಯಾವುದಾದ್ರೂ ನಿಮ್ಗೆ ಇಷ್ಟ ಅದು ಉಪಯೋಗ ಮಾಡಿರಿ. ಕಡಲೆ ಹಿಟ್ಟಿಲ್ಲ ಹೆಸರಿಟ್ಟಿಂದ ಮುಖ ಅಪ್ಲೈ ಮಾಡಿಕೊಂಡು ಮುಖವನ್ನು ತೊಳ್ಕೊರಿ. ಆಮೇಲೆ ಇದು ಜಿಡ್ಡೇನು ಅನ್ಸಂಗಿಲ್ಲ, ಭಾಳ ಫ್ರೆಶ್ ಅಂದ್ರೆ ಭಾಳ ಫ್ರೆಶ್ ಫೀಲ್ ಆಗುತ್ತೆ ರೀ ಮುಖ. ಇದು first day ನಂದು. ಮುಖ ತೊಳೆದಾದ್ಮೇಲೆ ನಾವು ಏನ್ರಿ ಸ್ಕಿನ್ ಒಳಗೆ ಏನೋ ಒಂಥರ ಜುಮ್ ಜುಮ್ಗತ್ತೆ ಆ ಥರ ಫೀಲ್ ಆಗಿ ಆಗ್ತಿತ್ತು, ಚುರು ಚುರು ಅಂತ ಹೇಳಿಲ್ರಿ, ಆ ಥರ ಫೀಲ್ ಆಗ್ತಿತ್ತು. ಅಂದ್ರೆ ನಮ್ಮ ಸ್ಕಿನ್ನಿನೊಳಗೆ ಅದು ರಿಯಾಕ್ಷನ್ ನಡೆದೈತಿ ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ಫಸ್ಟ್ ದಿನದ ವೀಡಿಯೋ ರೀ ಇದು. ಹಚ್ಚಿದ ಮೇಲೆ ಭಾಳ ರಿಲ್ಯಾಕ್ಸ್ ಕತೆ.
ನೋಡಿರಿ, ನಾ ಇದು ಹಚ್ಚಿದ ಮೇಲೆ ನಂಗೆ ಭಾಳ ಡಿಫ್ರೆಂಟ್ ಫೀಲ್ ಆತು. ಮುಖ ಎಲ್ಲ ಭಾಳ ಫ್ರೆಶ್ ಅನ್ನಿಸ್ತು. ನಮಗೆ ಹಗಲಿ ಟೈಮ್ ಇದೆಲ್ಲ ಹಚ್ಚಿ ಕುಂದ್ರಕ್ಕೆ ಆಗಂಗಿಲ್ಲ ಅಂತಂದ್ರೆ ನಾವು ಬೆಳಿಗ್ಗೆ ಒಳ್ಳೆ ಸಮಯ ಅಂತ ಹೇಳಿದ್ರೆ ಬೆಳಗ್ಗೆ ಸಮಯ ಒಳ್ಳೇದು ಅನ್ಸುತ್ತೆ ನನಗೆ. ಸ್ನಾನಕ್ಕಿಂತ ಮೊದಲು ನಾವೊಂದು ಹತ್ತು ಹದಿನೈದು ನಿಮಿಷ ಇದು ಹಚ್ಚಿ ಸ್ನಾನ ಮಾಡಿದ್ವಿ ಅಂದ್ರೆ ಭಾಳ ಫ್ರೆಶ್ ಅನ್ಸುತ್ತೆ ಅನ್ಸುತ್ತೆ ನನಗೆ. ಆಮೇಲೆ ಮುಖಕ್ಕೆ ಮಾತ್ರ ಅಲ್ಲ, ನಾವು ಕೈ ಕಾಲು ಎಲ್ಲ ಹಚ್ಕೋಬೋದು. ಹಚ್ಕೊಂಡು ಕಡಲೆ ಹಿಟ್ಟಿಂದ ಸೋಪ್ ಮಾತ್ರ ಯೂಸ್ ಮಾಡಬಾರ್ದ್ರಿ, ಕಡಲೆ ಹಿಟ್ಟಿಂದ ನಾವು ವಾಶ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಭಾಳ ಅಂದ್ರೆ ಭಾಳ ಫೀಲ್ ಅನಿಸ್ತು ರೀ, ಗುಡ್ ಫೀಲ್ ಅನಿಸ್ತು. ಯಾವುದು ಸೋಪ್ ಯೂಸ್ ಮಾಡಿಲ್ಲ ರೀ ನಾನು, ಕಡ್ಲೆ ಅಷ್ಟೇ ಯೂಸ್ ಮಾಡೀನಿ. ಒಂದೇ ದಿನದಾಗ ಏನೋ ನನ್ನ ಸ್ಕಿನ್ ಬ್ರೈಟ್ನೆಸ್ ಕತೆ ಫೀಲ್ ಆತು. ನೋಡಿರಿ, ನಾನು ನೆಕ್ಸ್ಟ್ ಅಪ್ಲೈ ಮಾಡಿದ ಮೇಲೆ ನಾನು ಹೆಂಗೆ ಅನಿಸ್ತು ಅಂತ ಹೇಳ್ತೀನಿ.
ನೋಡ್ರಿ, ಏನೋ ಚೇಂಜಸ್ ಅನಿಸುತ್ತೆ ಮುಖದೊಳಗೆ. ರಿಯಲ್ಲಾಗಿ ನೀವು ಮಾಡಿ ನೋಡಿರಿ. ಇನ್ನೊಬ್ರು ಹೇಳೋದನ್ನು ವಿಶ್ವಾಸ ಮಾಡೋದಕ್ಕಿಂತ ನಾವು ಮಾಡಿ ಅದು ಫೀಲ್ ಮಾಡಿಕೊಂಡಾಗ ಅದ್ರದ್ದು ಎಕ್ಸ್ಪೀರಿಯೆನ್ಸು ಬ ಡಿಫ್ರೆಂಟ್ ಆಗಿರುತ್ತೆ ರೀ. ಇನ್ನೊಬ್ರು ಹೇಳ್ದನ್ನು ನಾವು ವಿಶ್ವಾಸ ಮಾಡೋದಕ್ಕಿಂತ ನಾವು ಸ್ವಂತ ಮಾಡಿ ನಾವು ಅದು ಸ್ವಂತ ಅನುಭವಿಸಿದಾಗ ಅದರ ಎಕ್ಸ್ಪೀರಿಯೆನ್ಸ್ ಡಿಫ್ರೆಂಟ್ ಆಗಿರುತ್ತೆ ಅನಿಸುತ್ತೆ. ವೀಕ್ಷಕರೇ, ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.